ಎಲ್ಲರಿಗೂ ರಾಮನವಮಿಯ ಹಾರ್ದಿಕ ಶುಭಾಶಯಗಳು.
ಎಲ್ಲರಿಗೂ ರಾಮನವಮಿಯ ಹಾರ್ದಿಕ ಶುಭಾಶಯಗಳು. ಇವತ್ತಿನ ಕಗ್ಗ ನಿಮ್ಮ ಮುಂದೆ.
ಅದು ಬೇಕು ಇದು ಬೇಕು ಮತ್ತೊಂದು ಬೇಕೆಂದು ಬೆದಕುತಿರುವುದು ಲೋಕ ಸೊಗದಿರವನೆಳಸಿ ಹೃದಯ ಗುಹೆಯ ಸುಖ ಧ್ಯಾನದೂಟೆಯ ಸಾಕ್ಷಿ ಮುದಗಳ ಮಿತದ ನಿಧಿಗೆ ಮಂಕುತಿಮ್ಮ.
ಹಿಂದಿನ ಕಗ್ಗದಲ್ಲಿ ನಾವು ತಿಳ್ಕೊಂಡ್ವಿ, ಒಂದ್ಸತಿ ಆಸೆ ಪಡಕ್ ಶುರು ಮಾಡಿದ್ರೆ ಅದೇ ದುಃಖಕ್ಕೆ ಮೂಲ ಕಾರಣ ಆಗೋಗುತ್ತೆ. ನಮಗೆ ಎಲ್ಲಾವುದು ಇದ್ರೂ ಕೂಡ ಇನ್ನೊಂದು ಯಾವುದೋ ಬೇಕು ಮತ್ತೊಂದು ಯಾವುದೋ ಬೇಕು ಅಂತ ಅನಿಸ್ತಾ ಇರುತ್ತೆ. ಜಿ ಎಸ್ ಶಿವರುದ್ರಪ್ಪನವರು ಹಾಡಿಂದು ಒಂದು ಆ ಸಾಲು ನೆನಪು ಬರುತ್ತೆ ನನಗೆ, ಇರುವುದೆಲ್ಲವ ಬಿಟ್ಟು ಇರದುದೆಡೆಗೆ ತುಡಿಯುವುದೇ ಜೀವನ ಅಂತ ಹೇಳಿ. ಇದನ್ನೇ ಗುಂಡಪ್ಪನವರು ಈ ಕಗ್ಗದಲ್ಲಿ ಹೇಳ್ತಾ ಇದ್ದಾರೆ. ನಮಗೆ ಇನ್ನೊಂದು ಏನನ್ನೋ ಹುಡುಕೊಂಡು ಹೋಗ್ತಾ ಇದ್ರೆ ನಮಗೆ ಆ ಕ್ಷಣಕ್ಕೆ ಓ ತುಂಬಾ ಖುಷಿ ಆಗ್ತಾ ಇದೆ, ನನಗಿದು ಸಿಕ್ತು ನನಗಿದು ಸಿಕ್ತು ಅಂತ ತುಂಬಾ ಖುಷಿ ಆಗಕ್ಕೆ ಶುರು ಆಗುತ್ತೆ. ಆದ್ರೆ ಒಂದು ಕ್ಷಣ ಒಂದ್ ಎರಡು ಹೆಜ್ಜೆ ಹಿಂದೆ ಹೋಗಿ ನಾವು ಆಂತರಿಕವಾಗಿ ನೋಡ್ಕೊಂಡ್ರೆ, ಧ್ಯಾನ ಮಾಡ್ತಾ ನಮ್ಮ ಮೇಲೆ ನಾವು ಫೋಕಸ್ ಮಾಡ್ಕೊಳ್ತಾ ನೋಡಿದ್ರೆ ನಮ್ಮ ಒಳಗಡೆನೆ ಆಳವಾಗಿ ಬೇಕಾದಷ್ಟು ಸುಖ ಇದೆ, ನಮ್ಮ ಹೃದಯದಲ್ಲೇ ಸುಖ ಅಡಗಿದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಬಹಳ ಸತ್ಯ ಅಂತ ನನಗನ್ಸುತ್ತೆ. ನಿಮ್ಗೇನ್ ಅನ್ಸುತ್ತೆ ಕಾಮೆಂಟ್ ಮಾಡಿ. ನಮಸ್ಕಾರಗಳು.
ನಮಸ್ಕಾರಗಳು.